ನಿಕಟಪೂರ್ವ ಉಪ ಪ್ರಾಂಶುಪಾಲರೇ ಹಾಗೂ ನನ್ನ ಗುರುಗಳೇ, ಗುರು ಮಾತೆಯರೇ ಮತ್ತು ಮುದ್ದು ಮಕ್ಕಳ ಸುದಿನ. ಯಾಕಂದ್ರೆ ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಜನ್ಮ ತಾಳಿದ, ಜನ್ಮಿಸಿದ ಸುದಿನ. ಹಾಗಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರವು ಎರಡ್ ಸಾವಿರದ ಹದಿನೈದರಿಂದ ಕುವೆಂಪುರವರ ಹುಟ್ಟಿದ ದಿನವನ್ನು ವಿಶ್ವ ಮಾನವ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತ ಆದೇಶಿಸಿದೆ. ಹಾಗಾಗಿ ಪ್ರತಿ ವರ್ಷ ನಾವು ಡಿಸೆಂಬರ್ ಇಪ್ಪತ್ತೊಂಬತ್ತು ಬಂದ್ರೆ ಸಾಕು, ನಮಗ ಒಂದು ಸಡಗರ. ನಮ್ಮ ಕವಿ ಕುವೆಂಪು ಅವರು ನೂರ ಹತ್ತೊಂಬತ್ತನೇ ಜನ್ಮದಿನ ಅಂತ ನಾವು ಹೇಳ್ಬೋದು. ಈ ಯಾಕೆ ಇದನ್ನ ವಿಶ್ವ ಮಾನವ ದಿನಾಚರಣೆಯನ್ನಾಗಿ ಆಚರಣೆ ಮಾಡಿದ್ರು ಅಂದ್ರೆ, ನಾವು ಹುಟ್ಟುತ್ತಾ ಮಕ್ಕಳು ಅಲ್ಪ ಮಾನವರು, ಆದ್ರೆ ಬೆಳೆ ಬೆಳೆಯುತ್ತಾ ನಮಗೆ ಜಾತಿ, ಧರ್ಮ, ಕಟ್ಟಳೆ, ಮತ, ಧರ್ಮಗಳ ಆಧಾರದಿಂದ ನಾವು ಒಂದು ಜಾತಿಗೆ, ಧರ್ಮಕ್ಕೆ ಸೀಮಿತವಾಗ್ತೀವಿ. ನಾನು ಹಿಂದೂ ಧರ್ಮ, ನಾವು ಮುಸಲ್ಮಾನ್ ಧರ್ಮ, ನಂದು ಆ ಧರ್ಮ, ನಂದು ಈ ಧರ್ಮ ಅಂತ ನಾವು ಕೊಚ್ಕೊಳ್ತೀವಿ. ಆದ್ರೆ ಅವರು ಸಂದೇಶವನ್ನು ನೀಡಿದ್ರು, ಮಾನವರೇ ನಿಮ್ಮದು ಎಲ್ಲರೂ ಒಂದು, ವಿಶ್ವ ಮಾನವರು ನೀವು, ನಿಮ್ದು ಯಾವುದೇ ರೀತಿಯ ಜಾತಿ ಧರ್ಮ ಬೇಡ ನಿಮ್ಮಲ್ಲಿ. ವಸುದೈವ ಕುಟುಂಬಕಂ, ನಿಮ್ದೊಂದು ಒಂದೇ ಕುಟುಂಬ, ವಿಶ್ವಮತ, ಮನುಷ್ಯ ಮತ, ವಿಶ್ವಮತ ಹೇಳಿದ್ರು. ಹಾಗಾಗಿ ಅವರು ಐದು ಪಂಚ ಸೂತ್ರಗಳನ್ನು ಹೇಳಿದ್ರು. ಅವುಗಳಲ್ಲಿ ಮನುಷ್ಯ ಮತ, ವಿಶ್ವಮತ, ಅದೇ ರೀತಿಯಾಗಿ ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ ಎನ್ನುವ ಪಂಚಸೂತ್ರಗಳನ್ನು ಹೇಳಿದ್ರು. ಮನುಷ್ಯ ಮತ, ನಾವೆಲ್ಲರೂ ಮನುಷ್ಯರು, ನಮ್ಮದೆಲ್ಲ ಒಂದೇ ಮತ, ನಂದು ಜಾತಿ ಅಲ್ಲ, ನಂದು ಧರ್ಮ ಬೇಡ, ನಾವೆಲ್ಲ ಒಂದು ಎನ್ನುವ ಕಲ್ಪನೆಯನ್ನು ಅವರು ಹುಟ್ಟಾಕಿದ್ರು. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಈಗ? ಜಾತಿಗಳ ಆಧಾರ ಮೇಲೆ ನಾ ನಂದು ಆ ಜಾತಿ, ನಿಂದು ಈ ಜಾತಿ ಅಂತ ಮಾಡ್ತಾ ಇದ್ದೇವೆ. ಹಾಗಾಗಿ ಮನುಷ್ಯ ಜಾತಿ ಒಂದು, ಮನುಷ್ಯ ಮತ, ಮನುಷ್ಯ ಮತ, ವಿಶ್ವಪಥ. ಪಥ ಅಂದ್ರೆ ದಾರಿ, ವಿಶ್ವಪಥಕ್ಕೆ ಅಂದ್ರೆ ವಿಶ್ವಕ್ಕೆ ಒಂದೇ ದಾರಿ. ಮನುಷ್ಯರಾಗಿಕೊಂಡು ಮನುಷ್ಯರಾಗಿಕೊಂಡು ನಾವು ಮನುಷ್ಯ ಒಂದೇ ಮತ, ಆ ಒಂದು ಮತದಿಂದ ನಾವು ವಿಶ್ವದ ಒಂದೇ ಹಾದಿಯಲ್ಲಿ ಹೋಗ್ಬೇಕು, ಐಕ್ಯತೆಯಿಂದ ಹೋಗ್ಬೇಕು ಅನ್ನುವ ಮಾತನ್ನು ಹೇಳಿದ್ರು. ಇಂತಹ ತತ್ವಗಳನ್ನು ಹೇಳಿದ್ರು, ಪಂಚಸೂತ್ರಗಳನ್ನು ಹೇಳಿದ್ರು ಅವರು. ಸಮನ್ವಯ, ಸಮನ್ವಯ ಅಂದ್ರೆ ಒಟ್ಟುಗೂಡು ಅಂತ ಅರ್ಥ, ಎಲ್ಲರೂ ಒಟ್ಟುಗೂಡಿ ಹೋಗ್ಬೇಕು. ನೋಡಿ, ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಕ್ಕಂಥ ಪ್ರಪಂಚದ ಮೊಟ್ಟ ಮೊದಲ ದೇಶ ಅಂತ ನಮ್ಮ ಭಾರತ ದೇಶ, ಅದು ನಮ್ಮ ಕರ್ನಾಟಕ. ಇಲ್ಲಿ ಹಲವಾರು ಜಾತಿಗಳಿವೆ, ಧರ್ಮಗಳಿವೆ, ಮತಗಳಿವೆ, ಪಂಥಗಳಿವೆ, ಬಣ್ಣ ಬೇರೆ, ಅದೇ ರೀತಿಯಾಗಿ ಉಡುಗೆ ತೊಡುಗೆಗಳು ಬೇರೆ, ಆಟ ಆಚಾರ ವಿಚಾರಗಳು ಬೇರೆ. ಹೀಗಿರುವಾಗ ನಾವೆಲ್ಲ ಇಷ್ಟೆಲ್ಲ ವಿವಿಧತೆ ಇದ್ರೂ ಸಹ ಏಕತೆಯಿಂದ ಸಾಕ್ಬೇಕು ಅನ್ನುವ ಸಮನ್ವಯ ತತ್ವವನ್ನು ಸಾರಿದವರು ನಮ್ಮ ಕವಿ ಕುವೆಂಪು ಅವರು.
ಅದೇ ರೀತಿ ಅದೇ ರೀತಿ ಪೂರ್ಣವಾಗಿರಬೇಕು. ಇದ್ದಾಗ ಮಾತ್ರ ನಾವು ಆ ಒಂದು ವಿಶ್ವ ಮಾನವತೆಯನ್ನು ಸಾಧಿಸಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಆ ಉಜ್ವಲತೆ ನಮ್ಮಲ್ಲಿ ಬರಬೇಕು. ಹೀಗೆ ಬಂದಾಗ ಮಾತ್ರ ನಾವು ಆ ಮಾನವತೆಯನ್ನು, ಆ ಒಂದು ವಿಶ್ವ ಮಾನವ ಒಂದು ದೃಷ್ಟಿಕೋನ ಸಾಧಿಸಕ್ಕಾಗುತ್ತೆ. ಅದ್ಭುತವಾದಂತ ಕಲ್ಪನೆ ನೀಡಿದರು. ಎಲ್ಲ ಒಂದು ಕುಲ, ಎಲ್ಲ ಕುಲ ಒಂದು, ನಾವೆಲ್ಲ ಒಂದು ಕುಲ, ಬೇರೆ ಬೇರೆ ಕುಲಗಳಲ್ಲ. ಮತ್ತು ನಮ್ಮಲ್ಲಿ ಜಾತಿ ಧರ್ಮಗಳು ಬೇಡ. ಮೊನ್ನೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ವೇದಶಾಸ್ತ್ರಗಳು ಇದ್ರೂ ಸಹ ಅವೆಲ್ಲವೂ ನಾವು ತಿಳ್ಕೋಬೇಕು. ಆದ್ರೆ ನಾವು ಒಂದೇ ದೃಷ್ಟಿಕೋನದಿಂದ ನೋಡಬೇಕು ಎನ್ನುವ ಕಲ್ಪನೆಯನ್ನು, ಆ ಒಂದು ವಿಶ್ವ ಮಾನವ ಸಂದೇಶವನ್ನು ಸಾರಿದಂತವರು ನಮ್ಮ ಕವಿ ಕುವೆಂಪು ಅವರು. ಇವರು ಮಲೆನಾಡಿನಲ್ಲಿ ಹುಟ್ಟಿದ್ರು. ಆ ಒಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬ ಗ್ರಾಮ. ಆದ್ರೆ ಬೆಳೆದಿದ್ದು ಕುಪ್ಪಳ್ಳಿಯಲ್ಲಿ, ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಎಂಬ ಗ್ರಾಮದಲ್ಲಿ. ಹುಟ್ಟಿದ್ದು ಅಲ್ಲೇ, ಆದ್ರೆ ಬೆಳೆದಿದ್ದು ಆ ತಂದೆ ಊರಲ್ಲಿ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಅಲ್ಲಿ ಮಲೆನಾಡಿನ ಪ್ರಕೃತಿ ಇದೆ, ಸಾಕಷ್ಟು ಮಲೆನಾಡು, ಸಾಕಷ್ಟು ಪ್ರಕೃತಿಯ ಸಂಪತ್ತು ಇದೆ. ಅದೇ ರೀತಿಯಾಗಿ ಹಿರಿಯರ ಒಂದು ಮಾರ್ಗದರ್ಶನ, ಇವು ಎಲ್ಲವನ್ನು ಬಳಸಿಕೊಂಡು ಅವರಲ್ಲಿ ಅದಮ್ಯವಾದಂತಹ ಸಾಹಿತ್ಯದ ಸೃಷ್ಟಿ ಉದ್ಭವ ಆಯಿತು ಅಂತ ಹೇಳ್ಬೋದು. ಕನ್ನಡ ಅಂದ್ರೆ ಕುವೆಂಪು, ಕುವೆಂಪು ಅಂದ್ರೆ ಕನ್ನಡ. ಹೀಗಾಗಿ ಕನ್ನಡ ಇಲ್ಲದಂದ್ರೆ ಕುವೆಂಪು ಇಲ್ಲ. ಅಂತಹ ಆ ರೀತಿ ಮಟ್ಟಿಗೆ ಇವರು ಕನ್ನಡದ ಪ್ರಸಿದ್ಧ ಕವಿಗಳು ಅಂತ ಹೇಳ್ಬೋದು. ನವೋದಯ ಸಾಹಿತ್ಯದ ಹತ್ತು ಹಲವಾರು ಕವಿಗಳು ಬರ್ತಾರೆ. ಅಂತಹ ಹಲವಾರು ಕವಿಗಳಲ್ಲಿ ಕವಿ ಕುವೆಂಪು ಅವರು ಅಗ್ರಗಣ್ಯರು ಅಂತ ಹೇಳ್ಬೋದು. ಹೊರಟಿದ್ರು. ಆದ್ರೆ ಇವರ ಗುರುಗಳಾದಂತಹ ಟಿ ಎಸ್ ವೆಂಕಣ್ಣಯ್ಯ ಮತ್ತು ಇನ್ನಿತರ ಗುರುಗಳಿಗೆ ಒಂದು ಲೇಖನವನ್ನು ತೋರಿಸಿದಾಗ, ಆ ಒಂದು ಕವಿತೆಯನ್ನು ತೋರಿಸಿದಾಗ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಇಂಗ್ಲಿಷ್ ಅಲ್ಲಿ ಬರೆದಂತ ಮೊಟ್ಟ ಮೊದಲ ಇಂಗ್ಲಿಷ್ ಕವಿತೆಯನ್ನು ಬರೆದ್ರು. ಆಗ ಅಲ್ಲಿ ನಮ್ಮ ಮೈಸೂರಿಗೆ ಬಂದಂತ ಐರಿಷ್ ಎನ್ನುವ ಕವಿ ಐರಿಷ್ ಎನ್ನುವ ಕವಿ ಜೇಮ್ಸ್ ಕಸಿನ್ ರವರಿಗೆ ತಾವು ಬರೆದಂತ ಒಂದು ಕವಿತೆಯನ್ನು ತೋರಿಸ್ತಾರೆ. ತುಂಬಾ ಚೆನ್ನಾಗಿ ಬರೆದಿದ್ದೀರಿ, ಆದ್ರೆ ನೀವು ಇಂಗ್ಲಿಷ್ ನಲ್ಲಿ ಬರೆದ್ರ ಬಿಟ್ಟು ಕನ್ನಡದಲ್ಲಿ ನಿಮ್ಮ ಮಾತೃಭಾಷೆಯಲ್ಲಿ, ನಿಮ್ಮ ತಾಯಿ ಭಾಷೆಯಲ್ಲಿ, ನಿಮ್ಮ ನಾಡ ಭಾಷೆಯಲ್ಲಿ ಯಾಕೆ ಬರೀಬಾರ್ದು ಅಂತ ಒಂದು ಸಲಹೆ ಕೊಡ್ತಾರೆ. ಆದ್ರೆ ಇವರಿಗೆ ತರ ಏನೋ ಮುಜುಗರ ಆಗುತ್ತೆ, ಯಾಕಪ್ಪ ಹೀಗೆ ಹೇಳಿದ್ರು ಅಂತ ಮುಜುಗರ ಆಗುತ್ತೆ. ಆದ್ರೆ ಆ ಇಂಗ್ಲಿಷ್ ನಲ್ಲಿ ಬರೆದನ್ನು ಬಿಟ್ಬಿಡ್ತಾರೆ. ಬಿಟ್ಟು ಕನ್ನಡದಲ್ಲಿ ಬರೀ ಸ್ಟಾರ್ಟ್ ಮಾಡ್ತಾರೆ ಮಕ್ಕಳೇ, ಪ್ರಾರಂಭಿಸ್ತಾರೆ. ಒಂದ ಎರಡ ಆ ಲಿಸ್ಟ್ಗಳನ್ನೇ ಹೇಳಕ್ಕಾಗೋದಿಲ್ಲ ನಮಗೆ. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಕೃತಿಗಳನ್ನು ಬರೀತಾರೆ. ಭೋಗಭರಿತವಾದಂತಹ ಸಾಹಿತ್ಯ, ಅಂತಹ ಸಾಹಿತ್ಯದ ಅದಮ್ಯ ಸೃಷ್ಟಿಯನ್ನು ಮಾಡ್ತಾರೆ ನಮ್ಮ ಕವಿ ಕುವೆಂಪು ಅವರು. ಆ ಇಡೀ ಕೃತಿಗಳ ಸಾಲನ್ನೇ ಹೇಳಕ್ಕಾಗಲ್ಲ, ಅಂತಹ ಒಂದು ಎತ್ತರ ಸಾಹಿತ್ಯ ಸೃಷ್ಟಿ ಮಾಡ್ತಾರೆ. ಕಂಡು ಕೆಳೆಯದ ಪ್ರಕೃತಿಯ ಮಡಿಲನ್ನು ತಮ್ಮ ಸಾಹಿತ್ಯದ ವಸ್ತುವನ್ನಾಗಿಸಿಕೊಂಡು ಕೃತಿಗಳನ್ನು ಬರೀತಾರೆ ಮಕ್ಕಳೇ. ಒಂದೋ ಎರಡು ಆಡುಹುಟ್ಟದ ಸೊಪ್ಪಿಲ್ಲ ಕವಿ ಕುವೆಂಪುರು ಬರೆದಂತ ಸಾಹಿತ್ಯದ ಪ್ರಕಾರವೇ ಇಲ್ಲ ಅಂತ ಹೇಳ್ಬೋದು. ಅಂತಹ ಸಾಹಿತ್ಯ ಸೃಷ್ಟಿ ಮಾಡ್ತಾರೆ ಮಕ್ಕಳೇ. ಅವರು ಬರೆದದ್ದು ನಾಟಕಗಳು, ವಿಮರ್ಶೆ, ಅನುವಾದ, ಗ್ರಂಥ ಸಂಪಾದನೆ, ಕಥಾ ಸಂಕಲನ, ಕವನ ಸಂಕಲನ, ಆತ್ಮಕಥೆ, ಮಕ್ಕಳ ಚಿತ್ರಗಳು, ವ್ಯಕ್ತಿ ಚಿತ್ರಗಳು, ಮಕ್ಕಳ ಸಾಹಿತ್ಯ, ಒಂದೋ ಎರಡು ಬರೆಯೋದು, ಒಂದೋ ಎರಡು. ಹೀಗಾಗಿ ಸಾಕಷ್ಟು ಅವ್ರಿಗೆ ನಾವು ಈಗ ಈ ರೀತಿಯ ಮಾತಾಡೋದು ಕೇವಲ ಒಂದು ಹುಲ್ಲು ಕಡ್ಡಿಯಷ್ಟು ಮಾತ್ರ ಅವರಿಗೆ ಇರ್ತಕ್ಕಂಥ ಮಾಹಿತಿ ಅಷ್ಟೇ. ಆದ್ರೆ ಅವ್ರ ಬಗ್ಗೆ ಇರ್ತಕ್ಕಂಥ ಬೆಟ್ಟದಷ್ಟಿದೆ, ಬೆಟ್ಟದಷ್ಟು ಅವರ ಮಾಹಿತಿ ಇದೆ, ಅವರ ಸಾಧನೆ ಇದೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಅವರ ಜನ್ಮದಿನವನ್ನು ನಾವು ನಮ್ಮ ನಾಡಿನಾದ್ಯಂತ ವಿಶ್ವ ಮಾನವ ದಿನಾಚರಣೆಯನ್ನು ಆಚರಿಸಬೇಕಾಗಿದೆ. ಆ ವಿಶ್ವ ಮಾನವರಾಗಿ ನಾವು ಬದುಕಬೇಕಾಗಿದೆ. ಇದಕ್ಕೆ ಈಗೆಲ್ಲ ಅಲ್ಪ ಮನ ಮಾನವರಾಗ್ತಾ ಇದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ತಾರತಮ್ಯ, ಜಾತಿ, ಮತ, ಪಂಥ, ಭಾಷೆ, ಪದ ಬೇರೆ ಇವುಗಳ ಒಂದು ಇವುಗಳಿಂದ ನಮ್ಮಲ್ಲಿ ನಮ್ಮಲ್ಲಿ ಅಂತರ ಕಡಿಮೆಯಾಗಿದೆ. ಒಟ್ಟಾಗಬೇಕಾದ್ರೆ ನಮಗೆ ಶಿಕ್ಷಣ ಬೇಕು. ಅಂತಹ ಶಿಕ್ಷಣದಿಂದ ಮಾತ್ರ ನಾವು ವಿಶ್ವಮಾನವರಾಗ ಸಾಧ್ಯ. ಹಾಗಾಗಿ ಅವರ ಆಶೆ ಇದೆ, ಅವರ ಆಶೆ ಇದಾಗಿತ್ತು. ಹಾಗಾಗಿ ಹೇಳ್ತಾರೆ, ಓ ನನ್ನ ಚೇತನ ಆಗುನಿಯ ನಿಕೇತನ, ಓ ನನ್ನ ಚೇತನ ಆಗುನಿಯ ನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲ ಓ ಚೇತನಗಳಾಗಬೇಕಾಗಿದೆ, ಒಟ್ಟಾಗಬೇಕಾಗಿದೆ. ಎಲ್ಲರೂ ಜಾತಿ ಮತಗಳನ್ನು ಬಿಟ್ಟು ಒಟ್ಟಾಗಿ ಒಂದಾಗಿ ಸಾಗಬೇಕೆನ್ನುವುದೇ ಅವರ ಆಶಯ, ಅವರ ಗುರಿ, ಅವರ ಹೆಬ್ಬಯಕೆ ಅಂತ ನಾವಿಲ್ಲಿ ಹೇಳ್ಬೋದು ಮಕ್ಕಳೇ, ಹೆಬ್ಬಯಕೆ ಅಂತ ಹೇಳ್ಬೋದು. ಹೀಗಾಗಿ ಅವರಿಗೆ ಅವರ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಕಾಗುದಿಲ್ಲ, ಸಾಕಷ್ಟಿದೆ. ಹೀಗಾಗಿ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಅವಕಾಶಕ್ಕಾಗಿ ಧನ್ಯವಾದಗಳು.